ಪಾರು, ಕ್ಯಾನ್ ತರ್ಲಿಲ್ಲ ನಾ ಹಾಲು ಹಿಂಡಕ್ಕ?
ತಂದಿಲ್ರಿ, ಒಳಗ ಐತಿ, ಹೋಗಿ ತರ್ತೇನಿರ್ರಿ.
ತಂದು ಇಟ್ಕೋಬೇಕಿಲ್ಲ, ಹೊತ್ತಾಗೋದಿಲ್ಲನ?
ಏನು ಬಾಯಾಗ ಬಂತಂದ್ರೆ ಪುರ್ಸೊತ್ತು ಆಗೋದಿಲ್ಲಲ್ಲ, ಹೋಗಿ ತರ್ತೇನೆ. ಒಂದಿಟ್ಟು ಕಾಲ ಶಗಣಿ ಇತ್ತು, ತೆಗ್ಯಾಕತ್ತಿದ್ದೆ, ತೆಗೆದು ಹೋಗಿ ತೊಗೊಂಬಂದ್ರಾತು. ಇಲ್ಲಾಂದ್ರೆ ಶಗಣಿ ಗಿಗಣಿ ಸಿಗದ್ರ ಹಾಲು ಕೆಡೋದಿಲ್ಲನ್ರಿ, ಅದಕ್ಕೆ ಬಿಟ್ಟು ಬಂದೇನ್ರಿ. ಹೋಗಿ ತರ್ತೇನೆ.
ಹೋಗಿ ಹೋಗಿ, ಲಘು ತಗೊಂಡ್ ಬಾ ಹೋಗ್. ಹಿಂಡಿದ ಮೇಲೆ ಹಾಕಕ್ ಬರ್ತಿರ್ಲಿಲ್ಲ ನಾವು ಹುಲ್ಲ. ಏನು ಅದಾಳಿಕ್ಕಿ ಅಂತ ನಾನು. ಇದಕ್ಕೊಂದಿಟ್ಟು ಮೈ ತುಳಿಯೋದಿಲ್ಲ, ಏನಿಲ್ಲ. ಸುಳೆ ಮಕ್ಕಳು ಹಿಂಗ ಊರಾಗ ಅರ್ಗ್ಯಾಡ್ತಾರ.
ಎಣ್ಣ, ಎಣ್ಣ, ಏ ರುದ್ರಣ್ಣ, ಏನು ಮಾಡಾಕತ್ತಿದಿ? ಒದ್ರ ಬೆದರ್ತೀನಿ, ಸುಮ್ಮನೆ ನಿಂತಿಯಲ್ಲ. ಏನ ಎಣ್ಣ, ಆವಾಗಿಂದ ಕರ್ದ ಕರಿತೀನಿ, ಸುಮ್ಮನೆ ನಿಂತಿಯಲ್ಲ, ಕಿವಿ ಕೇಳ್ಸವಲ್ದ ಏನು ವಯಸ್ಸಾದ್ಮ್ಯಾಗ?
ನಳ ಬಂದಾಗರ ಒಂದಿಟ್ಟು ಮೈ ತೊಳಿಬೇಕು ಅನ್ನಂಗಿಲ್ಲ, ಹಿಂಗ ಅಡ್ಡಾಡ್ತಾರ ನೋಡುವ ಮೂರ ಊರಾಗ. ನೋಡ್ರಿ, ಇಲ್ಲಿ ಚಪ್ಪ್ಯಾಗ ಸಗಣಿ ರಟ್ ಬಡ್ದೈತಿ. ಈ ಹಸೆ ಮೇವು ತಿಂತೈತೆ, ಒಂದಿಟ್ಟು ಉಚ್ಕೊಂತೈತಿ, ಅದ್ರಾಗ ಉಳ್ಳಾಡ್ತೈತಿ. ಈ ಬಿಸಿಲಿಗೆ ಅದು ಒಣಗಿ ಬಿಡ್ತೈತಿ, ರಟ್ ಬಡ್ದಂಗ ಆಗ್ಬಿಟ್ಟೈತಿ ನೋಡ್. ಒಂದಿಟ್ಟು ಸ್ವಚ್ಛಾಗಿ ಇಡ್ಬೇಕು ದನ ಕರನ ಅನ್ನೋದು ಜ್ಞಾನನೇ ಇಲ್ಲ ಅವ್ರಿಗೆ.
ಅವ್ರು ಮಾಡೋದಿಲ್ಲ ಅನ್ನೋದು ಗೊತ್ತೈತಿಲ್ಲ ಅಣ್ಣ, ನೀನೇ ಹೇಳಿ ಮಾಡಿಸ್ಬೇಕಪ್ಪ.
ಅಲ್ವಾ, ಬರ್ತಾ ಬರ್ತಾ ಏನು ಸಣ್ಣವ್ರ ಅನ್ನೋರು ದೊಡ್ಡವ್ರಾಗ್ಯಾರ ಹೋದಿಲ್ಲ, ಮದುವೆ ವಯಸ್ಸಿಗೆ ಬಂದಾರ. ಈಗ ನಾಳೆ ಕನ್ಯೆ ನೋಡಕ್ ಹೊಂಟ್ರೆ ಈ ನನ್ನ ಮಕ್ಳು ಏನು ಕೆಲಸ ಮಾಡ್ತಾರಂತ ಏನಂತ ಹೇಳಿ ಹೇಳ.
ಈಗ ಒಂದನೇದವಂತೂ ಗಾಡಿಗೆ ಹೋಗ್ಕಾನ, ಎರಡನೇದವಂತೂ ಅವಂಗ ದನ ಕರ ನೋಡ್ಕೊ, ಹೊಲ ನೋಡ್ಕೊ ಅಂತ ಹೇಳಿ ಕೈ ಬಿಟ್ಬಿಡು. ಮೂರನೇದವಂಗು ಸಾಲಿ ಕಲ್ತಾನ, ಅವಂಗೊಂದು ದಂಧೆ ಹಾಕ್ಕೊಡು.
ಇವ ಏನ್ ದಂಧೆ ಹಾಕೊಡಣ ಅವ್ರಿಗೆ? ಏನಾರ ನಿಟ್ಬಿಟ್ಟಾಗ ಮಾಡ್ತಾರ ಅವ್ರ ಹಾಕೊಟ್ರ.
ಏನ ನೌಕರಿಗೆ ಹೋಗ್ತೀಯ, ವ್ಯಾಪಾರ ಮಾಡ್ತೀಯ ಅಂತ ಕೇಳೋಣ. ಕೇಳಿ ಅಂಗಡಿ ಹಾಕಂದ್ರ ಹಾಕಿ ಕೊಟ್ಬಿಡಾಕ್ ಬರ್ತೈತಿ. ಕಿರಾಣಿ ಅಂಗಡಿಯಾರ ಆಗಲಿ, ಟೇಸ್ನರ್ ಅಂಗಡಿಯಾರ ಆಗಲಿ, ಮತ್ತು ಬೇರೆ ಅಂಗಡಿಗಳು ಇರ್ತಾವ. ಅಂತ ಅಂಗಡಿಗಳು ನೋಡಿ ನಮಗೆ ಯಾವ್ದು ಚಲೋ ಅನಿಸ್ತತಿ ಹಾಕಿ ಕೊಟ್ರೆ ಅವ್ರದ್ದು ಬಾಳೆ ಬಂತ ಬರ್ತೈತಿ, ನೋಡ್ಕೊಂತ ಇರ್ತಾರ.
ಅದನ್ನ ನಾನು ಯೋಚನೆ ಮಾಡಾಕತ್ತೀನಿ.
ಕನ್ನೆ ನೋಡಂತೇಳಿ ಬ್ರೋಕರಿಗೆ ಹೇಳ್ಬೇಕಿಲ್ಲ?
ಬ್ರೋಕರಿಗೆ ಹೇಳೇನವ, ಎಲ್ಲಾರ ಕನ್ಯೆ ಚಲೋ ಇದ್ರ ಹೇಳ್ರಪ್ಪ, ನೋಡಿ ಬರೋಣ, ಒಂದನೇದವಂಗ ಎರಡನೇದವಂಗ ಕುಡಿ ಒಂದ ಸರಿಗೆ ಮಾಡ್ಬಿಡಣ, ಚಿಂತ್ ಬಿಡ್ತೈತಿ ಅಂತ ಹೇಳೇನಿ. ಎಲ್ಲಾರ ಚಲೋ ಇದ್ರೆ ಹೇಳ್ತೇನೆ ತಗೋರಿ ರುದ್ರಪ್ಪಣ್ಣಾರ ಅಂತ ಹೇಳ್ಯಾರ. ಮೊನ್ನೆ ಅಲ್ಲೇ ಅಲ್ಲೆಲ್ಲ ಒಂದು ಹಳ್ಳ್ಯಾಗಿತ್ತಂತ, ನೋಡಿ ಬರ್ತೀಯನ ರುದ್ರಪ್ಪಣ್ಣ ಅಂತೇಳಿ ಅಂದ. ನನಗೂ ಕೆಲ್ಸ ಇರೋದಕ್ಕೆ ಹೋಗಕ್ಕಾಗಿಲ್ಲ, ಹೋಗಿ ಬರ್ಬೇಕಾಗೈತಿ. ಹುಡುಗಿ ಹೆಂಗೈತಿ ನೋಡ್ಕೊಂಡು ಆಮ್ಯಾಗ ಈ ನನ್ನ ಮಗನ್ ಕಳ್ಸಾಕ್ ಬರ್ತೈತಿ.
ರೀ.
ಕ್ಯಾನ್ ತಂದೇನ?
ಹಾಂ, ತಂದನ್ ತಗೋರಿ.
ಏನ್ವಾ ದನ ಮನೆ ಕಡೆ ಬಂದ್ಬಿಟ್ಟು ಅಪರೂಪಕ್ಕೆ?
ಹಂಗೇನಿಲ್ವಾ, ಅಣ್ಣ ಒಬ್ಬನ ನಿಂತ್ಕೊಂಡು ಮಾತಾಡಕತ್ತಿದ್ದ. ನಾನು ಯಾರು ಕುಟ ಮಾತಾಡಕತ್ತಾನಂತ ಮುಂದ್ಕತ ಬಂದೆ. ಅವ ಹುಡುಗರಿಗೆ ಬೈಯಾಕತ್ತಿದ್ದ, ಏನು ಕೆಲಸನ ಮಾಡೋದಿಲ್ಲ ನೋಡಿ, ದನದ ಮೈ ತೊಳಿಬೇಕನ್ನಂಗಿಲ್ಲ ಏನಿಲ್ಲ ಅಂತೇಳಿ. ಆವಾಗ ಬಂದೆ, ಒದ್ರೆ ಒದರಿದೆ, ತನ್ಗ ಲೋಕದಾಗ ಇದ್ದಾವ. ಹಂಗೆ ಮಾತಾಡ್ಕೊಂತ ನಿಂತ್ಕೊಂಡ್ವಿ, ನೀವು ಬಂದ್ರಿ.
ಹೌದೇನ? ನಡಿ, ಅವ್ರು ಹಿಂಡ್ಕೊಂಡು ಬರ್ತಾರ, ನಾವು ಹೋಗೋಣ.
ಅತ್ತಿಗೆ, ನಾಷ್ಟ ಏನು ಮಾಡಣ್ರಿ ಈಗ?
ಉಪ್ಪಿಟ್ಟು ಮಾಡೋಣ ತಗೊಳ್ವಾ, ಮಧ್ಯಾಹ್ನ ಮ್ಯಾಗ ರೊಟ್ಟಿನಾರ ಚಪಾತಿನಾರ ಮಾಡಾಕ ಬರ್ತೈತಿ.
ಆತ್ ತೋರಿ, ನಾ ಮಾಡ್ತಿರ್ತೇನೆ, ನೀವು ಬರ್ರಿ ಹಿಂಡ್ಕೊಂಡಿಬ್ರು.
ಆತನ್ರಿ ಹಿಂಡದು?
ಹ್ಞೂ ಹ್ಞೂ, ಆತು ಆತು, ಹಿಂಡ್ಕೊಂಡಿದ್ದಾತು, ನಡಿ ಹೋಗೋಣ.
ಆತ್ರ ಹಿಂಡ್ಕೊಂಡಿದ್ದು. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಆರಾಮದಿರಿ ಅಂತ ಭಾವಿಸ್ತೀನಿ. ಇದು ನಂದು ನಾಲ್ಕನೇ ಭಾಗ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರೋದು. ದಯವಿಟ್ಟು ನೋಡ್ತಾ ಇರ್ರಿ, ಸಪೋರ್ಟ್ ಮಾಡ್ತಾಯಿರಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮಾತ್ರ ಮರಿಬೇಡ್ರಿ. ಡೈಲಿ ಡೈಲಿ ಒಂದೊಂದು ವಿಡಿಯೋಗಳನ್ನ ಹಾಕಾಕತ್ತೀನಿ, ದಯವಿಟ್ಟು ನೋಡ್ತಾ ಇರ್ರಿ. ನಾನು ಬೆಳಗ್ಗೆ 10 ಗಂಟೆಗೆ ಹಾಕ್ತೀನಿ, ಇಲ್ಲ ಅಂದರೆ ಸಾಯಂಕಾಲ 6 ಗಂಟೆ ಇಲ್ಲ 5 ಗಂಟೆ ಹಾಕ್ತೀನಿ. ದಯವಿಟ್ಟು ನೋಡ್ತಾ ಇರ್ರಿ, ಸಪೋರ್ಟ್ ಮಾಡ್ತಾಯಿರ್ರಿ.